Firstly, thank you media and ಕೆಲವರು ಸಂಬಂಧಿಕರಿದ್ದೀರಾ ಆ್ಯಂಡ್ ಆಡಿಯನ್ಸ್ ಕೂಡ ಇದ್ದೀರಾ ಇಲ್ಲಿ. ಫಸ್ಟ್ ಡೇ ನಮ್ಮ ಜೊತೆ ಸಿನಿಮಾ ನೋಡೋಕೆ ಬಂದು ನಮ್ಮ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ I would like to thank you all. ಈ ಸಿನಿಮಾದಲ್ಲಿ ಬಹಳ ದೊಡ್ಡ ನಟರಿದ್ದಾರೆ, ಹಿರಿಯ ನಟರಿದ್ದಾರೆ. ಅವ್ರ ಜೊತೆ ಎಲ್ಲ ನಟನೆ ಮಾಡಿರೋದೇ ನನ್ನ ಒಂದು ಭಾಗ್ಯ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಸಿನಿಮಾ ನೀವು ನೋಡಿದರೆ, ಆಬ್ವಿಯಸ್ಲಿ ಎಲ್ಲ ನೋಡಿದ್ದೀರಾ, ನಾಣಿ ಸರ್ ಅವರ ಬರವಣಿಗೆ ಕೂಡ ಇದೆ. ಆ ಮೆಚುರಿಟಿ ನಿಮಗೆ ತೆರೆ ಮೇಲೆ ಕಾಣಿಸುತ್ತೆ. ಆ್ಯಂಡ್ ನಮ್ಮ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನಾನು all the best and congratulations ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಆಲ್ರೆಡಿ ನಾನು ಈ ಶೋ ಶುರು ಆಗಕ್ಕೆ ಮುಂಚೆ ಐದಾರು ಶೋಗಳು ಫಾಸ್ಟ್ ಫಿಲ್ಲಿಂಗ್ ಇತ್ತು. ಆ್ಯಂಡ್ ಸಿನಿಮಾ ಥಿಯೇಟ್ರ್ ತುಂಬೋದಿರ್ಬೋದು ಅಥವಾ ನಮಗಳಿಗೆ ಆರೆಂಜ್ ಫಾಸ್ಟ್ ಫಿಲ್ಲಿಂಗ್ ನೋಡೋದು ಒಂದು ಬಹಳ ಬಹಳ ದೊಡ್ಡ ವಿಚಾರ ಆ್ಯಂಡ್ ನಮಗೆ ತುಂಬಾ ಖುಷಿ ವಿಚಾರ. ಸೊ ಹಾಗಾಗಿ ನಮ್ಮ ಸ್ಟಾರ್ಟ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ನಿನ್ನೆ ತೆಲುಗು ರೈಟ್ಸ್ ಕೂಡ ವ್ಯಾಪಾರ ಆಯಿತು ನಿನ್ನೆ ಬೆಳಗ್ಗೆ. ಸೊ ಒಂದು ಶುಭ ಸೂಚನೆಯಲ್ಲಿ ಶುರು ಆದಂಥದ್ದು ಇದು ನಿನ್ನೆಯಿಂದ. ಸೊ ಎಲ್ಲ ಚೆನ್ನಾಗಾಗ್ತಿದೆ, ನಿಮಗೆಲ್ಲ ಸಿನಿಮಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಮ್ಮ ತಂಡದವರ ಕೆಲಸ ಎಲ್ಲ ಮುಗ್ದಿದೆ, ಇವಾಗ ಆಡಿಯನ್ಸಿಗೆ ಬಿಟ್ಟಿದ್ದು. ಸೊ ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ ಅಂತ ಹೇಳ್ತಾ thank you so much for being here. Thank you.
ಎಲ್ಲರಿಗೂ ನಮಸ್ಕಾರ. ನಾಣಿಯವ್ರು ಹೇಳಿದ್ರು, ದೊಡ್ಡದು ಅನ್ನೋದು ಮೂರಕ್ಷರ, ಚಿಕ್ಕದು ಅನ್ನೋದು ಮೂರಕ್ಷರ, ಜೀವನ ಅನ್ನೋದು ಮೂರಕ್ಷರನೇ. ಸೊ ಈ ಚಿತ್ರದಲ್ಲಿ content wise it is so beautiful. ಎಲ್ಲ ಯುವಕರಿಗೆ, ಯುವತಿಯರಿಗೆ ಇಲ್ಲಿ ಒಂದು ಮೆಸೇಜ್ ಇದೆ. ಈ ಒಂದು ಕಾಲಘಟ್ಟದಲ್ಲಿ ಒಂದೊಂದು ಸಣ್ಣ ವಿಚಾರಕ್ಕೂ ಡೈವೋರ್ಸ್ ಆಗೋದು, ಒಂದೊಂದು ಸಣ್ಣ ವಿಚಾರಕ್ಕೂ ಮನಸ್ತಾಪ ಮಾಡ್ಕೊಳ್ಳೋ ಮಕ್ಕಳಲ್ಲಿ ಈ ಸಿನಿಮಾ ನೋಡಿ ಒಂದಷ್ಟು ಕಲಿಯೋದಿದೆ. ಹಾಗೆ ಇದು ಹೇಳ್ಬೇಕಾದ್ರೆ ಬೋಧನೆ ಮಾಡಿಲ್ಲ, ಇದು ಹೇಳೋ ರೀತಿ ಅಂದರೆ ನಗ್ನಗಿಸ್ತಾನೆ, ಒಂದು ಪ್ರೀಚಿಯಾಗಿಲ್ಲದೆ ಅಥವಾ ಏನೋ ಬೋಧನೆ ಮಾಡದೆ ಇಲ್ಲದೆ ಕತೆ ಮೂಲಕ, ಹಾಡುಗಳ ಮೂಲಕ ತುಂಬ ಚೆನ್ನಾಗಿ ಚಿತ್ರ ಮೂಡಿ ಬಂದಿದೆ. ಅದಕ್ಕೆ ನವೀನ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ನವೀನ್ ಅವ್ರಿಗೆ ಇಬ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮತ್ತು ಎಲ್ಲರಿಗೂ ಈ ಸಿನಿಮಾ ನೋಡೋಕ್ಕೆ ಪ್ರೋತ್ಸಾಹ ಮಾಡಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ. ಯಾಕೆಂದರೆ ಕನ್ನಡದಲ್ಲಿ ಒಳ್ಳೆ ಚಿತ್ರ ಕಮ್ಮಿ ಅಂತ ಹೇಳೋರಿಗೆ ಇದೊಂದು ಪಾಠ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ನೋಡೋಕ್ಕೆ ಹೇಳಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Congrats to the team and all the best.